Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಸಂಜೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವತ್ತಿನ ರಾಖಿ ಹಬ್ಬದ ಸ್ಪೆಷಲಾಗಿ ಸೊ ಅದು ಮೂರು ಐಟಮ್ಸ್ಗಳನ್ನ ಅಡುಗೆ ಮಾಡ್ಕೊಳ್ಳೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಸಿಂಪಲ್, ಬೇಗ ಹತ್ತು ಅರ್ಧ ಗಂಟೆಯಲ್ಲಿ ಮಾಡಿ ಮುಗಿಸ್ಬೋದು ಅಡುಗೆನ. ಅಷ್ಟು ಅಂತ ಸುಲಭವಾಗಿರೋಂಥ ಅಡುಗೆನ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ಪೂರ್ತಿ ನೋಡಿ. ಹಾಗೆ ಅಣ್ಣನ ಮನೆಗೆ ಕೂಡ ಹೋಗ್ತಾ ಇದ್ದೀನಿ. ಸೊ ನಾನು ಅಕ್ಕ ಇಬ್ಬರೂ ಅಣ್ಣನ ಮನೆಗೆ ರಾಖಿನ ಕಟ್ತೀನಿ, ಮಿಕ್ಕಿದ ಅಣ್ಣಂದ್ರ ಮನೆಗೆ ಸೊ ನಾಳೆ ಹೋಗೋಣ ಅಂಥೇಳಿ. ಯಾಕಂದರೆ ಎಲ್ಲರ ಮನೆ ದೂರ ದೂರ ಇರೋದ್ರಿಂದ ಸೊ ಹಾಗಾಗಿ ಒಬ್ಬೊಬ್ಬರ ಅಣ್ಣನ ಮನೆಗೆ ಒಂದೊಂದು ದಿವಸ ಹೋಗಿ ರಾಖಿನ ಕಟ್ಟೋದು. ನಾಳೆ ಇನ್ನೂ ಮೂರು ಜನ ಅಣ್ಣಂದ್ರಿಗೆ ರಾಖಿನ ಕಟ್ಟಬೇಕು. ಸೊ ಬನ್ನಿ, ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ಪೂರ್ತಿ ವ್ಲಾಗ್ಸ್ನ ನೋಡಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ವಿಡಿಯೋಗೆ ಎಲ್ಲರೂ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ಮತ್ತು ಹೆಚ್ಚಾಗಿ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ ಫ್ರೆಂಡ್ಸ್. ಇವತ್ತಿನ ಬ್ಲಾಗ್ನ ಹೇಗಿರುತ್ತೆ ಅಂತ ತಪ್ಪದಿರ ಕಮೆಂಟ್ ಮಾಡಿ ತಿಳಿಸಿ. ಬನ್ನಿ, ಯಾವ ರೀತಿ ಸುಲಭವಾಗಿ ಅಡುಗೆನ ಬೇಗ ಬೇಗನೆ ಮಾಡಿಕೊಂಡು ಸೊ ಅಣ್ಣನ ಮನೆಗೆ ಕೂಡ ತೊಗೊಂಡು ಹೋಗ್ತಾ ಇದ್ದೀನಿ. ಸೊ ಹಾಗೆ ಅಂಜಲಿ ಕೂಡ ಇವತ್ತು ಚೇತು ಪಾಪುಗೆ ಇಬ್ಬರು ರಾಖಿ ಕಟ್ತಾರೆ. ಸೊ ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ಪೂರ್ತಿ ವ್ಲಾಗ್ಸ್ನ ನೋಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮಾಡಿ ಸಾರಿ ಇಲ್ಲಿಗೆ ಇವಾಗೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಬನ್ನಿ, ಅಡುಗೆ ರೆಸಿಪೀಸ್ನ ನೋಡ್ಕೊಂಬರೋಣ. ಹೆಸರುಬೇಳೆ ಕೂಡ ನೆನೆಸಿದ್ದೀನಿ, ಹೆಸರುಬೇಳೆ ಕೋಸಂಬರಿ ಮಾಡ್ಕೊಳ್ಳೋಣ ಅಂಥೇಳಿ. ಸೊ ಅದು ನೆನೆ ಅಷ್ಟರಲ್ಲಿ ಹೆಸರುಬೇಳೆ ಪಾಯಸನ ಮಾಡ್ಕೋತೀನಿ. ಇವಾಗ ನೆನೆಲಿ ಎಲ್ಲ ಅಡುಗೆ ಆಗೋವರೆಗೂ ಕುಕ್ಕರ್ ಇಟ್ಕೊಂಡಿದ್ದೀನಿ ಫಸ್ಟು. ಸೊ ಒಂದು ಸ್ವಲ್ಪ ತುಪ್ಪ ಹಾಕಿ ಹೆಸರುಬೇಳೆನ ಹುರ್ಕೋತೀನಿ. ನಾನು ಸ್ವಲ್ಪ ಸಕ್ಕರೆ ಮತ್ತು ಸ್ವಲ್ಪ ಬೆಲ್ಲ ಹಾಕಿ ಮಾಡ್ಕೊಳ್ಳೋಣ ಅಂಥೇಳಿ. ಸೊ ನೋಡಿ, ತುಪ್ಪ ಹಾಕಿದ್ದೀನಿ ಒಂದು ಸ್ಪೂನ್ ಆಗುವಷ್ಟು. ಹೆಸರುಬೇಳೆ ಫೈನ್ ಇದೆ, ಸೊ ಹಾಗಾಗಿ ಡೈರೆಕ್ಟಾಗಿ ಹಾಗೆ ಹಾಕಿ ಹುರಿದು ತುಪ್ಪದಲ್ಲಿ ನೋಡಿ ಈ ಥರ ಕಾಣಿಸ್ತಾ ಇರ್ಬೋದು ನಿಮಗೆ. ಈ ರೀತಿಯಾಗಿ ಚೆನ್ನಾಗಿ ಫ್ರೈ ಮಾ ಫ್ರೈ ಮಾಡಿಕೊಂಡ್ರೆ ಒಂಥರ ಹಸಿ ವಾಸನೆ ಥರ ಇರೋದಿಲ್ಲ, ತುಪ್ಪ ಪಾಯಸ ತುಂಬ ಚೆನ್ನಾಗಿ ಬರುತ್ತೆ. ಸೊ ಇದು ಹುರ್ಕೊಂಡು ಒಂದೇ ಒಂದು ವಿಜಿಲ್ನ ಹಾಕಿಸ್ಕೋತೀನಿ. ಚೆನ್ನಾಗಿ ಹುರಿದಿದ್ದಾದ ಕೂಡಲೇ ಒಂದು ಐದು ನಿಮಿಷ ಕಡಿಮೆಯಲ್ಲಿ ಹುರಿದ್ಬಿಟ್ಟು ನೀರು ಎಷ್ಟು ಬೇಕು ನೋಡಿಕೊಂಡು ಒಂದೇ ಒಂದು ವಿಜಿಲ್ ಹಾಕಿಸ್ಕೊಂಡ್ರೆ ಸಾಕು. ಸೊ ಇಷ್ಟು ನೀರು ಹಾಕ್ಕೊಂಡಿದ್ದೀನಿ. ಒಂದು ವಿಜಿಲ್ ಆಗಿದ ತಕ್ಷಣ ಮತ್ತೆ ನಾನು ಏನು ಮಾಡ್ಕೊಳ್ಳೋದು ಅಂಥೇಳಿ ಸೊ ಸ್ವಲ್ಪ ಏಲಕ್ಕಿ ಎಲ್ಲ ಪುಡಿ ಮಾಡ್ಕೋತೀನಿ. ಈ ಹೆಸರುಬೇಳೆ ಕೋಸಂಬರಿಗೆ ಒಂದು ಈರುಳ್ಳಿ ಮತ್ತು ಒಂದು ಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಹಾಕಿ ಸಣ್ಣಗೆ ನಾನು ಇದರಲ್ಲಿ ಕಟ್ ಮಾಡ್ಕೊಳ್ಳೋ ಬದಲು ಈ ರೀತಿಯಾಗಿ ತುರ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂಥೇಳಿ ಸೊ ಇಷ್ಟು ಹಾಕ್ತಾಯಿದ್ದೀನಿ. ನೋಡಿ, ಇಷ್ಟು ಚಾಪ್ ಮಾಡಿದ್ರೆ ಸಾಕು. ಇಷ್ಟು ಚಾಪ್ ಮಾಡಿ ಎಲ್ಲ ಒಂದು ಕಡೆ ಎತ್ತಿಕೊತೀನಿ. ಇಲ್ಲಿ ಹೆಸರುಬೇಳೆ ಇನ್ನೂ ನೆನಿಬೇಕು, ಸೊ ನೆನೀಲಿ. ಇಲ್ಲಿ ಹೆಸರುಬೇಳೆ ಕೋಸಂಬರಿಗೆ ನಾನು ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ ಕೊತ್ತಂಬರಿ ಹಾಕಿ. ಮತ್ತು ಇಲ್ಲಿ ಕೊಬ್ಬರಿನ ತುರಿದು ಈ ರೀತಿಯಾಗಿ ಇಟ್ಕೊಂಡಿದ್ದೀನಿ. ಹೆಸರುಬೇಳೆ ಕೂಡ ಚೆನ್ನಾಗಿ ಇಷ್ಟು ನೆಂದಿದೆ ಇವಾಗ. ಸೊ ಇದ್ರ ಜೊತೆಗೆ ಸೇರಿಸ್ಕೊತೀನಿ ಎಲ್ಲವನ್ನು. ಇದೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ದೊಡ್ಡ ಪಾತ್ರೆಗೆ ಹಾಕ್ಕೊಂಡಿದ್ದೀನಿ, ಮಿಕ್ಸ್ ಮಾಡೋಕ್ಕಾಗಲ್ಲ ಅಂತೇಳಿ. ಸೊ ಇದೆಲ್ಲ ಮಿಕ್ಸ್ ಮಾಡಿದ್ಮೇಲೆ ತುಪ್ಪದ ಒಗ್ಗರಣೆ ಕೊಟ್ಟರೆ ರೆಡಿ ಆಯಿತು. ಇನ್ನು ಲಾಸ್ಟಲ್ಲಿ ತಿಂತೀವಿ ಅಂದಾಗ ಉಪ್ಪು ಹಾಕೋಬೇಕು. ಇಲ್ಲಿ ಒಗ್ಗರಣೆಗೆ ಸ್ವಲ್ಪ ಸಾಸಿವೆ ಮತ್ತು ಕರಿಬೇವು, ಸೊ ಇಷ್ಟೇ ಇಷ್ಟು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇಲ್ಲಿ ತುಪ್ಪ ಒಂದು ಡ್ರಾಪ್ಸ್ ಅಂದರೆ ಒಂದು ಸ್ಪೂನ್ ಆಗುವಷ್ಟು ತುಪ್ಪ ಹಾಕಿ ಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ. ಮತ್ತು ಸಾಸಿವೆ, ಕರಿಬೇವು.
ತುಪ್ಪದ ಒಗ್ಗರಣೆ ಏನಿದೆ ಇದು ಕೋಸಂಬರಿಗೆ ಸೇರಿಸ್ಕೊಳ್ಳೋಣ. ಇಲ್ಲ ನೋಡಿ, ಎಲ್ಲ ಕಲಸಿದ್ದಾಯಿತು. ಎಲ್ಲ ಮಿಕ್ಸ್ ಮಾಡಿ ಇನ್ನೇನು ಊಟ ಮಾಡ್ತೀವಿ ಅನ್ನೋ ಟೈಮಲ್ಲಿ ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡ್ರೆ ರೆಡಿ ಆಗುತ್ತೆ. ಕೋಸಂಬರಿ ರೆಡಿ ಆಯಿತು ಅಷ್ಟೇ. ಸೊ ಏನೇನು ಅಡುಗೆ ಮಾಡ್ಕೊಂಡೆ ಅಂತ ಹೇಳಿ ಒಟ್ಟಿಗೆ ಆಮೇಲೆ ತೋರಿಸ್ತೀನಿ ನಾನು. ನಾನು ಹೆಸರುಬೇಳೆ ಪಾಯಸಕ್ಕೆ ನೋಡಿ ಬೆಲ್ಲ ಕರಗಲಿ ಅಂತೇಳಿ ಇಲ್ಲಿ ಬೆಲ್ಲ ಕರಗಿಸ್ಕೊಳ್ಳೋಕ್ಕೆ ನೀರಲ್ಲಿ ಇಟ್ಟಿದ್ದೀನಿ. ಇದನ್ನು ಸೋದಿಸ್ಕೋಬೇಕು. ಸೊ ಬೆಲ್ಲ ಕರಗ್ತಾ ಇರಲಿ. ಇಲ್ಲಿ ಸ್ವಲ್ಪ ನೀರು ಇಟ್ಕೊಂಡಿದ್ದೀನಿ. ಮತ್ತು ರೋಸ್ಟೆಡ್ ಶಾವಿಗೆನ ಹಾಕೋತೀನಿ. ಶಾವಿಗೆ ಮತ್ತು ಹೆಸರುಬೇಳೆ ಎರಡು ಸೇರಿಸಿ ಮಾಡ್ತಾ ಇರೋದ್ರಿಂದ ಫಸ್ಟು ಈ ಥರ ನೀರಲ್ಲಿ ರೋಸ್ಟೆಡ್ ಶಾವಿಗೆನ ಏನು ತುಪ್ಪದಲ್ಲಿ ಹುರಿದಿರ ಹಾಗೆಯೇ ಇದಕ್ಕೆ ಬೇಯಿಸ್ಕೋಬೇಕು. ಇಲ್ಲ ಬೆಲ್ಲ ಹಾಕ್ಬಿಟ್ರೆ ಶಾವಿಗೆ ಬೇಯಲ್ಲ, ಅದಕ್ಕೋಸ್ಕರ ಫಸ್ಟು ಇದು ಬೆಂದು ಬಿಡಲಿ, ಆಮೇಲೆ ಇದಕ್ಕೆ ಹೆಸರುಬೇಳೆ ಬೆಂದಿರೋಂಥ ಹೆಸರುಬೇಳೆ ಸೇರಿಸ್ಕೊಳ್ಬೇಕು. ಶಾವಿಗೆ ಎಷ್ಟು ಮುಕ್ಕಾಲು ಬೆಂದಿರಬೇಕು. ಸೊ ಇಷ್ಟು ಬೆಂದಾದ ಕೂಡಲೇ ಇವಾಗ ನಾನು ಬೆಲ್ಲದ ನೀರನ್ನ ಹಾಕ್ಕೋತೀನಿ ಇದಕ್ಕೆ. ಸೊ ಸೋದಿಸ್ಕೊಂಡು ಹಾಕ್ಕೋಬೇಕು, ಯಾಕಂದರೆ ತುಂಬ ಕಸ ಇರುತ್ತೆ ಬೆಲ್ಲ ಅಲ್ಲಿ. ಸೊ ಇದು ಬೆಲ್ಲದ ನೀರು ಹಾಕಿದ ಕೂಡಲೇ ಸೊ ಇದು ಕುದೀತಾ ಇರಲಿ. ಇವಾಗ ಹೆಸರುಬೇಳೆ ಬೇಯಿಸಿ ಇಟ್ಕೊಂಡಿದ್ದೀವಲ್ಲ ಕುಕ್ಕರಲ್ಲಿ, ಸೊ ಅದನ್ನು ಸೇರಿಸ್ಕೊಂಡು ಏಲಕ್ಕಿ ಪುಡಿ ಹಾಕಿದ್ರೆ ಆಯಿತು. ನೋಡಿ, ಹೆಸರುಬೇಳೆ ಇಷ್ಟು ಬೆಂದರೆ ಸಾಕು. ಸೊ ಇದನ್ನೆಲ್ಲನೂ ನಾನು ಇವಾಗ ಇದಕ್ಕೆ ಪಾಯಸಕ್ಕೆ ಸೇರಿಸ್ಕೋತೀನಿ. ಸೊ ಇದು ಚೆನ್ನಾಗಿ ಕುದಿಸ್ಕೋಬೇಕು. ಒಂದೆರಡು ಕುದಿ ಬಂದರೆ ಇದು ಗಟ್ಟಿ ಆಗುತ್ತೆ. ಫಸ್ಟ್ ಈ ಥರ ಇದ್ದರೆ ಕುಡಿಯೋದಕ್ಕೆ ಚೆನ್ನಾಗಿರುತ್ತೆ ಇದು ಹೆಸರುಬೇಳೆ ಪಾಯಸ. ನೋಡಿ, ಇಷ್ಟಿರಬೇಕು, ಇದು ಗಟ್ಟಿ ಆಗುತ್ತೆ. ಮತ್ತೆ ಇವಾಗ ಏಲಕ್ಕಿ ಪುಡಿನ ಸೇರಿಸ್ಕೋತೀನಿ. ಸ್ವಲ್ಪ ಕಾಯಿ ತುರಿನ ತಗೊಂಡಿದ್ದೀನಿ. ಇನ್ನೇನು ಬೆಂದು ಇಳಿಸ್ತೀವಿ ಅನ್ನೋ ಒಂದು ಐದು ನಿಮಿಷಕ್ಕೆ ಮುಂಚೆ ಸೊ ಈ ಕಾಯಿ ತುರಿನ ಹಾಕಿ ಒಂದ್ಸರಿ ಮಿಕ್ಸ್ ಮಾಡಿಬಿಟ್ರೆ ಸೊ ರೆಡಿ ಆಗುತ್ತೆ ಪಾಯಸ. ಒಂದು ತುಪ್ಪದ ಒಗ್ಗರಣೆ ಹಾಕ್ಕೊಂಡ್ಬಿಟ್ರೆ ಸೊ ನೋಡಿ ಸೂಪರಾಗಿರೋಂಥ ಹೆಸರು ಬೇ ಹೆಸರುಬೇಳೆ ಶಾವಿಗೆ ಪಾಯಸ ರೆಡಿ ಆಗುತ್ತೆ. ಸೊ ಇವಾಗ ಇದಕ್ಕೆ ಗೋಡಂಬಿ ಹಾಕಿ ತುಪ್ಪದ ಒಗ್ಗರಣೆ ಕೊಡ್ತೀನಿ ಅಷ್ಟೇ, ರೆಡಿ ಆಗುತ್ತೆ. ಸ್ವಲ್ಪ ತುಪ್ಪ ಹಾಕಿ ಇಲ್ಲಿ ಗೋಡಂಬಿ ಮಾತ್ರ ಹಾಕ್ಕೋತಾ ಇದ್ದೀನಿ, ದ್ರಾಕ್ಷಿ ಹಾಕ್ತಾ ಇಲ್ಲ, ಒಂಥರ ಹುಳಿ ಹುಳಿ ಆಗ್ಬಿಡುತ್ತೆ, ಅದಕ್ಕೋಸ್ಕರ. ನೋಡಿ ಚೆನ್ನಾಗಿ ಅದಕ್ಕಿದ್ದಾಗ ನಾವು ಗ್ಯಾಸ್ನ ಆಫ್ ಮಾಡ್ಕೋಬೇಕು, ಇನ್ನೂ ಗಟ್ಟಿ ಆಗುತ್ತೆ ಇದು. ನೋಡಿ, ತುಪ್ಪದ ಒಗ್ಗರಣೆನ ಹಾಕ್ಕೋತಾ ಇದ್ದೀನಿ. ಇಷ್ಟೇ, ತುಂಬ ಸೂಪರಾಗಿರೋವಂಥ ಹೆಸರುಬೇಳೆ ಶಾವಿಗೆ ಪಾಯಸ ರೆಡಿ ಆಯಿತು, ಬೆಲ್ಲದ ಪಾಯಸ. ಇವಾಗ ಗ್ಯಾಸ್ನ ಆಫ್ ಮಾಡ್ಕೋತೀನಿ, ಅಷ್ಟೇ ಆಗೋಯ್ತು. ಇಲ್ಲಿ ಇವತ್ತು ನಾನು ಹೆಸರು ಕಾಳು ಕರಿನ ಮಾಡ್ಕೋತಾ ಇದ್ದೀನಿ. ಹೆಸರು ಕಾಳು ತೊಗೊಂಡಿದ್ದೀನಿ ನೋಡಿ, ಇಷ್ಟು ಒಂದು ಬೌಲ್ ಆಗುವಷ್ಟು ಹೆಸರು ಕಾಳಿಗೆ ಮಸಾಲೆ ರುಬ್ಬಿ ಡೈರೆಕ್ಟಾಗಿ ಹಾಗೆ ಕುಕ್ಕರಲ್ಲಿ ವಿಜಿಲ್ ಹಾಕ್ಸೋದು. ಸೊ ಸ್ವಲ್ಪ ಧನಿಯಾ, ಒಂದು ಸ್ವಲ್ಪ ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಡ್ರೈ ಮೆಣಸಿನ್ಕಾಯಿ ಸ್ವಲ್ಪ, ಸ್ವಲ್ಪ ಲವಂಗ, ಸಾರಿ ಲವಂಗ, ಚಕ್ಕೆ, ಗಸಗಸೆ, ಮತ್ತು ಇಲ್ಲಿ ಶುಂಠಿ, ಕೊತ್ತಂಬರಿ, ಕೊಬ್ಬರಿ, ಒಂದು ಟೊಮ್ಯಾಟೊ, ಒಂದು ಅರ್ಧ ಈರುಳ್ಳಿ, ಒಂದು ಸ್ವಲ್ಪ ಹುಣಸೆಹಣ್ಣು ಹಾಕ್ಕೋತೀನಿ. ಸ್ವಲ್ಪ ಹುಣಸೆಹಣ್ಣು ಹಾಕ್ಕೋತಾ ಇದ್ದೀನಿ ರುಬ್ಬೋದಕ್ಕೆ. ಇಷ್ಟೆಲ್ಲ ಫಸ್ಟು ರುಬ್ಕೊಂಡು ಬಂದಮೇಲೆ ಆಮೇಲೆ ಯಾವ ರೀತಿ ಒಗ್ಗರಣೆ ಮಾಡ್ಕೊಳ್ಳೋದು ಅಂತ ನೋಡ್ಕೊಳ್ಳೋಣ. ದಾಲ್ ಕರಿಗೆ ನಾನು ಮಸಾಲೆ ಎಲ್ಲ ರುಬ್ಬಿದ್ದೀನಿ. ಮತ್ತು ಒಂದು ಕುಕ್ಕರಲ್ಲಿ ಡೈರೆಕ್ಟಾಗಿ ಒಗ್ಗರಣೆ ಮಾಡಿ ವಿಜಿಲ್ ಹಾಕ್ಸಿದ್ರೆ ಆಯಿತು. ಸೊ ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ, ಸ್ವಲ್ಪ ಕರಿಬೇವು, ಜೀರಿಗೆ, ಸಾಸಿವೆ. ಸೊ ಜೀರಿಗೆ ಎಲ್ಲ ಚೆನ್ನಾಗಿ ಬ್ರೌನ್ ಕಲರ್ ಆಗಿದೆ. ಸ್ವಲ್ಪ ಅಚ್ಕಾರದ ಪುಡಿ ಅದು ಹಾಕಿದ ತಕ್ಷಣ ರುಬ್ಬಿರೋಂಥ ಮಸಾಲೆನ ಸೇರಿಸ್ಕೋಬೇಕು. ಸ್ವಲ್ಪ ಅರಶಿನ ಪುಡಿ ಇಷ್ಟಾಕಿ ಹಸಿ ವಾಸನೆ ಹೋಗೋವರೆಗೂ ಮಸಾಲೆನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಎಣ್ಣೆಯಲ್ಲಿನೇ. ನೋಡಿ ಈ ಥರ. ಇವಾಗ ಹೆಸರು ಕಾಳನ್ನ ಸೇರಿಸ್ಕೋತೀನಿ. ಸೊ ತುಂಬ ಚೆನ್ನಾಗಾಗುತ್ತೆ ಚಪಾತಿ ಮೇಲಂತೂ ತುಂಬ ಚೆನ್ನಾಗಿರುತ್ತೆ ಇದು ಹೆಸರು ಕಾಳು ಕರಿ. ಸೊ ಇವಾಗ ನೀರು ಎಷ್ಟು ಬೇಕು ನಮಗೆ, ಸಾರು ರೀತಿ ಬೇಕಂದರೆ ಸ್ವಲ್ಪ ನೀರು ಜಾಸ್ತಿ ಹಾಕ್ಕೋಬೇಕು, ಇಲ್ಲ ಅಂದರೆ ಕರಿ ರೀತಿ ಬೇಕಂದರೆ ಸ್ವಲ್ಪ ನೀರು ಕಡಿಮೆ ಹಾಕಬೇಕು. ಆದರೆ ಅದು ಇನ್ನೂ ತುಂಬ ಆಗುತ್ತೆ, ಸ್ವಲ್ಪ ನೀರು ಹಾಕಬೇಕು. ಮಿಕ್ಸಿ ಜಾರ್ ತೊಳೆದು ನಮಗೆ ನೀರು ಎಷ್ಟು ಬೇಕು ನೋಡ್ಕೊಂಡು ನೀರು ಸೇರಿಸ್ಕೋತಾ ಇದ್ದೀನಿ. ಇನ್ನೂ ಸ್ವಲ್ಪ ನೀರು ಹಾಕೋತೀನಿ. ಇದು ಬೆಂದು ಸ್ವಲ್ಪ ಜಾಸ್ತಿ ಆಗುತ್ತೆ, ಸೊ ಗಟ್ಟಿಗೆ ಬರುತ್ತೆ ಗ್ರೇವಿ. ನೋಡಿ ಇಷ್ಟು ನೀರು ಹಾಕ್ತಾ ಇದ್ದೀನಿ ನಾನು. ಸೊ ನಿಮ್ಗೆ ಸಾರು ರೀತಿ ಬೇಕಂದರೆ ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಳ್ಳಿ, ಇಷ್ಟು ನೀರು ಆದರೆ ಸಾಕು. ಸೊ ಇದು ಗಟ್ಟಿಗೆ ಬರುತ್ತೆ. ಇದು ಒಂದು ಮೂರರಿಂದ ನಾಲ್ಕು ವಿಜಿಲ್ ನಾವು ಹಾಕಿಸ್ಕೋಬೇಕು, ಒಂದು ಐದಾರು ವಿಜಿಲ್ ಆಗಲಿ, ಅವಾಗ ಚೆನ್ನಾಗಿ ಬೆಂದಿರುತ್ತೆ ಹೆಸ್ರು ಕಾಳು. ಸೊ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಇಲ್ಲಿ ನಾನು ಸ್ವಲ್ಪ ಧನಿಯಾ ಪುಡಿ ಮತ್ತು ಒಂದು ಸ್ವಲ್ಪ ಗರಂ ಮಸಾಲ ಹಾಕಿದ್ದೀನಿ, ಚೆನ್ನಾಗಿರುತ್ತೆ. ಇಷ್ಟು ಹಾಕಿ ಚೆನ್ನಾಗಿ ತಿರುಗಿಸ್ಬಿಟ್ಟು ಒಂದು ಐದಾರು ವಿಜಿಲ್ ಆಗಲಿ. ಸೊ ಮತ್ತೆ ಆಮೇಲೆ ತೋರಿಸ್ತೀನಿ ನಾನು. ಸೊ ಇವಾಗ ವಿಜಿಲ್ ಹಾಕ್ಬಿಟ್ರೆ ಆಯಿತು. ತುಂಬಾ ಸಿಂಪಲ್ ಮತ್ತು ಬೇಗ ಒಟ್ಟಿಗೆ ಆಗಿಬಿಡುತ್ತೆ ಸಾರು ಗ್ರೇವಿ ಆ ಥರ. ಸೊ ನೋಡ್ಬೋದು ಫ್ರೆಂಡ್ಸ್, ಆಯಿತು. ಇವಾಗ ನಾನು ಹೆಸ್ರು ಕಾಳು ಕರಿ ಏನು ಮಾಡಿದ್ದೆ ನೋಡಿ, ಈ ಥರ ಆಲ್ರೆಡಿ ಅರ್ಧ ತಿಂದು ಖಾಲಿ ಮಾಡಿದ್ರು ಮಕ್ಕಳು, ಹೊಟ್ಟೆ ಹಸಿತಾ ಇದೆ ಅಂಥೇಳಿ. ಹಾಗೆ ಅಣ್ಣನ ಮನೆಗೆ ಹೋಗ್ತಾ ಇದ್ದೀನಿ, ಆ ಟಿಫನ್ ಎಲ್ಲ ಕಟ್ಕೊಂಡು ಹೋಗ್ತಾ ಇದ್ದೀನಿ ಇವಾಗ. ಸೊ ಅಣ್ಣನ ಮನೆಗೆ ಚಪಾತಿ ಮಾಡಿದ್ದೀನಿ ಇವಾಗ, ಚಪಾತಿ. ಸೊ ಅದೆಲ್ಲ ತಗೊಂಡು ಹೋಗ್ತೀನಿ ನೋಡಿ, ಸಾಫ್ಟಾಗಿ ಚಪಾತಿ ಇಷ್ಟೊಂದು ಮಾಡಿದ್ದೀನಿ. ಸೊ ಎಲ್ಲ ಟಿಫನ್ ಫಸ್ಟ್ ಹಾಕ್ಕೊಂಡ್ಬಿಟ್ಟು ಈಗ ಅಂಜಲಿ ಚೇತನ್ ಅವ್ರಿಗೆ ರಾಖಿ ಕಟ್ತಾಳೆ ಇವಾಗ. ಎಲ್ಲ ಪೂರ್ತಿ ಕ್ಲೀನ್ ಆಯಿತು, ಎಲ್ಲ ಅಡುಗೆ ಎಲ್ಲ ನೋಡಿ ರೆಡಿ ಆಗಿದೆ. ಚಪಾತಿ ಒಂದು ಮಾಡ್ಕೋಬೇಕಷ್ಟೇ. ಇವಾಗ ಚಪಾತಿ ಮಾಡಿಬಿಟ್ರೆ ಆಯಿತು. ಗ್ಯಾಸ್ ಎಲ್ಲ ಒರೆಸಿ ಸೊ ಇಷ್ಟೆಲ್ಲ ಅಡುಗೆ ಆಯಿತು, ಪಾತ್ರೆ ಆಯಿತು. ಸೊ ಕಸ ಒಂದು ಗುಡಿಸ್ತಾ ಇದೀವಿ ಅಷ್ಟೇ, ಇದಾದರೆ ಆಯಿತು. ನಾನು ಫಸ್ಟ್ ಗಿಡಕ್ಕೆ ನೀರು ಹಾಕಿ ಬಂದುಬಿಡ್ತೀನಿ. ನೀರು ನಿನ್ನೇನು ಹಾಕಲಿಲ್ಲ, ಇವತ್ತು ಹಾಕ್ಬೇಕು ನೀರು. ನೀರು ಹಾಕಿ ಬಂದ್ಬಿಡೋಣ. ನೋಡಿ ಎಷ್ಟೊಂದು ಫ್ಲವರ್ಸ್ ಎಲ್ಲ ಬಿಟ್ಟಿದೆ ಇದು ಮತ್ತು ಇದು.
ಸೊ ಅಣ್ಣನ ಮನೆಗೆ ರಾಖಿ ಕಟ್ಟಕ್ಕೆ ಇವಾಗ ಹೋಗಬೇಕು. ನೋಡಿ ಮಳೆ ವಿಪರೀತ ಬೀಳ್ತಾ ಇದೆ, ಹೆಂಗೆ ಹೋಗೋದು ಅಂತಲೇ. ಟೈಮ್ ನೇರಿ ಒಂಬತ್ತು ಗಂಟೆ ಆಗ್ತಾ ಬಂತು ನೈಟು. ನೋಡಿ ಮಳೆ ಜೋರಾಗಿ ಬರ್ತಾ ಇದೆ, ನಿಮಗೆ ಕಿಟಕಿಯಿಂದ ಕಾಣಿಸಲ್ಲ ಮೋಸ್ಟ್ಲಿ. ಸ್ನಾನ ಮುಗಿಸ್ಕೊಂಬಂದೆ, ಇವಾಗ ರೆಡಿ ಆಗ್ತಾ ಇದ್ದೀನಿ.
ರಾಖಿ ನೋಡಿ ಗೈಸ್, ರಾಖಿ ನಾನು ತಂದಿದ್ದೀನಿ. ಎಷ್ಟು ಚೆನ್ನಾಗಿದೆ ದೋಸ್ತ ನೋಡಿ, ಚೆನ್ನಾಗಿದೆ ನಮ್ದು. ನೋಡಿ ಗೈಸ್, ಇದನ್ನು ಚೆನ್ನಾಗಿದೆ.
ಫಸ್ಟು ಪೂಜೆ ಎಲ್ಲ ಅಡುಗೆ ಎಲ್ಲ ಕೆಲಸ ಮುಗಿಸಿದಾದಮೇಲೆ ಇವಾಗ ಪೂಜೆನ ಮಾಡ್ಕೊಳ್ಳೋಣ ಅಂಥೇಳಿ ಪೂಜೆನ ಮಾಡ್ಕೋತಾ ಇದ್ದೀನಿ. ಸಿಂಪಲಾಗಿ ರಾಖಿ ಹಬ್ಬದ ಸ್ಪೆಷಲ್ ಅಂಥೇಳಿ ಈ ರೀತಿಯಾಗಿ ಪೂಜೆ ಮಾಡಿದ್ದೀನಿ. ಸೊ ನಿಮ್ಗೆ ಹೇಗೆ ಅನ್ನಿಸ್ತು ಅಂಥೇಳಿ ತಪ್ಪದಿರೇ ಕಮೆಂಟ್ ಮಾಡಿ ಫ್ರೆಂಡ್ಸ್ ಎಲ್ಲರೂ. ಮತ್ತು ಇವತ್ತು ಅಣ್ಣನ ಮನೆ ಕೂಡ ಹೋಗ್ತಾ ಇದ್ದೀನಿ. ಎಲ್ಲ ಪೂಜೆ ಎಲ್ಲ ಮುಗಿಸಿ ಆಲ್ರೆಡಿ ರೆಡಿ ಆಗಿದ್ದೀನಿ. ಸೊ ಎಲ್ಲ ಟಿಫಿನ್ ಬಾಕ್ಸ್ ಎಲ್ಲನೂ ಹಾಕಿ ರೆಡಿ ಮಾಡ್ಕೋತಾ ಇದ್ದೀನಿ. ತುಂಬಾ ಟೈಮ್ ಆಗೋಯ್ತು. ಸೊ ಅರ್ಜೆಂಟ್ ಅರ್ಜೆಂಟಾಗಿ ಮಾಡ್ಕೋತಾ ಇದ್ದೀನಿ. ಎಲ್ಲ ಕೆಲಸ ಆಯ್ತು. ಇವಾಗ ಮಳೆ ಬೀಳ್ತಾ ಇತ್ತಲ್ಲ, ಹಾಗೆ ಅದಕ್ಕೋಸ್ಕರ ಚಪಾತಿನೂ ಮಾಡಿಬಿಟ್ಟೆ. ಎಲ್ಲ ತಗೊಂಡು ಹೋಗೋಣ ಇವಾಗ. ಆವಾಗೆ ಕೋಸಂಬರಿಗೆ ಉಪ್ಪು ಹಾಕಿರಲಿಲ್ಲ, ಸೊ ಇವಾಗ ಉಪ್ಪು ಹಾಕೋತಾ ಇದ್ದೀನಿ. ಎಷ್ಟು ಬೇಕು ನೋಡಿಕೊಂಡು ಸಾಕಿಷ್ಟು ಉಪ್ಪು. ಸೊ ಎಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಆಯಿತು. ಅವಾಗ ನೀರು ಬಿಟ್ಕೊಳ್ಳಲ್ಲ, ಕ್ಲೀನಾಗಿರುತ್ತೆ ಕೋಸಂಬರಿ.
ಸೊ ಅಂಗಡಿಯಿಂದ ಬಂದಮೇಲೆ ಅರ್ಜೆಂಟ್ ಅರ್ಜೆಂಟಾಗಿ ಎಲ್ಲ ಅಡುಗೆನೂ ಸ್ವಲ್ಪ ಸ್ವಲ್ಪನೇ ಫಾಸ್ಟಾಗಿ ಮಾಡ್ಕೊಂಡು ಅಡುಗೆ ಅರ್ಧ ಗಂಟೆಯಲ್ಲಿ ಅಡುಗೆನ ಮಾಡಿದ್ದೀನಿ ಇವತ್ತು.
ಸೊ ಇವಾಗ ಅಂಜಲಿ ಚೇತನ್ಗೆ ಮತ್ತೆ ಇಬ್ರಿಗೂ ರಾಖಿ ಕಟ್ತಾ ಇದ್ದಾಳೆ. ಕಟ್ಟು ಅಂಜಲಿ.
ತುಂಬ ಫಾಸ್ಟಾಗಿ ಆಯಿತು. ಸೊ ಅದಾದಮೇಲೆ ನಾನೆಲ್ಲ ಕೆಲಸ ಕ್ಲೀನಿಂಗ್ನ ಮುಗಿಸಿ ಮನೇಲಿ ಪೂಜೆ ಮಾಡಿ ಸೊ ಆಮೇಲೆ ಇಬ್ಬರಿಗೂ ರಾಖಿ ಕಟ್ಟಿಸ್ತಾ ಇದ್ದೀನಿ. ಸೊ ಪ್ರತಿ ವರ್ಷ ಕೂಡ ಹೀಗೆ ರಾಖಿ ಕಟ್ಟಿಸ್ಕೊಳ್ಳೋದು.
ಕೇಳಕ
ಈ ವರ್ಷ ಪಾಪಕ್ಕೆ ಸ್ವಲ್ಪ ಗೊತ್ತಾಗುತ್ತೆ, ಹೋದ ವರ್ಷ ಎಲ್ಲ ಏನು ಗೊತ್ತಾಗ್ತಾ ಇರಲಿಲ್ಲ. ಸೊ ಇವಾಗ ಗೊತ್ತಾಗುತ್ತಲ್ಲ, ಅದಕ್ಕೋಸ್ಕರ ರಾಖಿ ಅಂತೇಳಿ ಖುಷಿ ಪಡ್ತಾ ಇದ್ದಾರೆ.
ಅಮ್ಮನ್ ಅಮ್ಮನ್ ಬಾಂಧವ ಇದು.
ಸೊ ಹಾಗೆ ಮಳೆ ಕೂಡ ಚೆನ್ನಾಗಿ ಬೀಳ್ತಾ ಇದೆ ಇವತ್ತು. ಆಚೆ ಇನ್ನು ಅಣ್ಣನ ಮನೆಗೆ ಹೋಗಬೇಕು, ಲೇಟ್ ಆಗುತ್ತೆ ಅಂತ ಹೇಳಿ ಬೇಗ ಬೇಗನೆ ಕೆಲಸ ಮಾಡಿ. ಸೊ ಹೆಂಗೂ ಟೈಮು ಒಂಬತ್ತು ಗಂಟೆ ಆಗೇ ಹೋಯಿತು. ಸೊ ಅಲ್ಲಿ ಹೋಗೋ ಅಷ್ಟರಲ್ಲಿ ಹತ್ತು ಗಂಟೆ ಆಗೇ ಆಗೋಯ್ತು ನಮಗೆ. ಸೊ ಎಲ್ಲವನ್ನು ಮುಗಿಸ್ಕೊಂಡು ಮನೆಗೆ ಬರೋ ಅಷ್ಟರಲ್ಲಿ ಹನ್ನೆರಡು ಒಂದು ಗಂಟೆ ಆಗುತ್ತೆ ನಮಗೆ. ಅಷ್ಟು ಎಲ್ಲರೂ ದೂರ ದೂರ ಇದ್ದೀವಲ್ಲ, ಒಬ್ಬೊಬ್ರು ಅಣ್ಣನ ಮನೆಗೆ ಒಂದೊಂದು ದಿವಸ ಹೋಗಬೇಕಾಗತ್ತೆ. ಸೊ ಹಾಗಾಗಿ ನಾನು ಮನೇಲಿ ಇರಲ್ವಲ್ಲ, ಅಂಗಡಿಯಲ್ಲಿ ಇರೋದ್ರಿಂದ ಸೊ ಮನೆಗೆ ಸಾಯಂಕಾಲ ಬಂದು ಇಷ್ಟೆಲ್ಲ ಕೆಲಸನ ಮುಗಿಸಿ ಆಮೇಲೆ ನಾನು ಹೋಗಿ ಕಟ್ಬಿಟ್ಟು ಬಂದಿರೋದು. ಸೊ ಅಕ್ಕ ಕೂಡ ಬಂದು ವೆಯ್ಟ್ ಮಾಡ್ತಾಯಿದ್ರು ಅವಾಗೇ ನಾನು ಹೋಗೋ ಅಷ್ಟರಲ್ಲಿ. ಸೊ ಅಕ್ಕ ನಾನಿಬ್ಬರೂ ರಾಖಿ ಕಟ್ಬಿಟ್ಟು ಫಸ್ಟ್ ನಾನು ಕಟ್ಟಿ ಆಮೇಲೆ ಅಕ್ಕ ಕೂಡ ಕಟ್ಟಿದ್ರು. ಸೊ ಈ ರೀತಿ ಇರುತ್ತೆ ಪ್ರತಿ ವರ್ಷ ಕೂಡ. ಒಬ್ಬೊಬ್ರಾಗಿ ಕಟ್ಬಿಟ್ಟು ಬಂದುಬಿಡ್ತಾಯಿದ್ವಿ. ಈ ವರ್ಷ ಅಕ್ಕ ಹೋಗಿ ಕೂತ್ಕೊಂಡಿದ್ರು, ಹಾಗೆ ನಾನು ಹೋದ್ವಿ. ಸೊ ನಮ್ಮ ಅಣ್ಣಂದ್ರದ್ದು ಅಂಗಡಿ ಇದೆ ಅಲ್ವಾ, ಶಾಪ್ ಇದೆ ಅವ್ರದ್ದು ಗೋಡನ್ನು. ಸೊ ಹಾಗಾಗಿ ಅವರು ಲೇಟಾಗಿ ಬಂದಿದ್ದಕ್ಕೆ ಸೊ ನಮಗೆ ಟೈಮ್ ಕೂಡ ಸರಿ ಹೋಯಿತು ಅಲ್ಲಿಗೆ.
ಸೊ ಫುಲ್ಲು ಖುಷಿಯಾಗಿ ಹೋಗಿ ರಾಖಿನ ಕಟ್ಬಿಟ್ಟು ಬಂದ್ವಿ ಫ್ರೆಂಡ್ಸ್. ಮಳೆ ನೋಡಬೇಕಿತ್ತು ಇವತ್ತು, ತುಂಬಾ ಮಳೆ, ನೈಟ್ ನೈಟ್ ಮಳೆ ಸ್ಟಾರ್ಟ್ ಆಗ್ತಾಯಿದೆ ಈ ನಡುವೆ. ಸುಮಾರು ಇಬ್ರಿಗೂ ರಾಖಿನ ಕಟ್ಟಿದ ಮೇಲೆ ಈ ರೀತಿಯಾಗಿ ಕೂತ್ಕೊಂಡು ಒಂದು ಫೋಟೋ ಹಿಡ್ಸೋ ಹಿಡಿತೀನಿ ಕೂತ್ಕೊಳ್ರಿ ಅಂಥೇಳಿ ಸೊ ಫೋಟೋನ ಹಿಡಿತಾ ಇದ್ದೀನಿ, ಅದಕ್ಕೆ ನಗ್ತಾ ಇದ್ದಾರೆ. ಸೊ ಪೂರ್ತಿ ವ್ಲಾಗ್ಸ್ ನೋಡಿ, ವಿಡಿಯೋ ಇಷ್ಟ ಆದರೆ ವಿಡಿಯೋ ಕೊನೆಗೊಂದು ತಪ್ಪದಿರ ಲೈಕ್ ಕೊಡಿ.
ರಾಖಿ ಕಟ್ಸಿದ್ದಾಯ್ತು. ಇವಾಗ ನಮ್ಮಣ್ಣ ಮನೆಗೆ ಹೋಗಿ ಸೊ ಅಲ್ಲಿ ಹೋಗಿ ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಬನ್ನಿ ಫ್ರೆಂಡ್ಸ್, ಹೋಗೋಣ.
ಬನ್ನಿ ಫ್ರೆಂಡ್ಸ್, ಈ ಕಡೆ ಐತೆ ನೋಡಿ ದಾರಿ.
ನಡಿ ನಡಿ ನಡಿ, ಟೈಮ್ ಆಯ್ತು, ನಡಿ ಬೇಗ. ಅದು ಫುಲ್ ಮಳೆ ಬಿದ್ದಿದೆ.
ಸೈ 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 ಸೈ
ಅಜ್ಜಿ.
ಸೈ ಸೈ.
ಜಿ.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಸೊ ಹೋಗಿ ಅಣ್ಣನ ಮನೆಗೆ ನೋಡಿ ಈ ರೀತಿಯಾಗಿ ರಾಖಿನ ಕಟ್ಬಿಟ್ಟು ಬಂದ್ವಿ. ಸೊ ನಾನು, ಚೇತು, ಪಾಪು ಮೂರು ಜನನೂ ಹೋಗಿದ್ವಿ. ಸೊ ಇಲ್ಲಿ ಅಣ್ಣನ ಮಕ್ಕಳು ಮತ್ತು ಅತ್ತಿಗೆ ಎಲ್ಲರೂ ಇದ್ದಾರೆ. ಸೊ ಇದೇ ನಮ್ಮ ಅಣ್ಣನ ಮನೆ. ಸೊ ನನಗಿಂತ ದೊಡ್ಡವನು ನಮ್ಮಣ್ಣ. ಸೊ ಇನ್ನೂ ದೊಡ್ಡವರು ಇನ್ನೂ ನಾಲ್ಕು ಜನ ಇದ್ದಾರೆ. ಸೊ ಊರಲ್ಲಿ ಒಬ್ಬ ಅಣ್ಣ ಇದ್ದಾರೆ, ಊರಿಗೆ ಹೋಗಿ ಕಟ್ಟೋದಕ್ಕಾಗಲ್ಲ. ಸೊ ಹಾಗಾಗಿ ಇಲ್ಲಿರೋರ್ಗೆ ಮಾತ್ರನೇ ರಾಖಿನ ಕಟ್ಕೋತೀನಿ. ಸೊ ಇವತ್ತು ನಾವು ಯಾವಾಗೂ ನೈಟೇ ಆಗಿಬಿಡುತ್ತೆ ರಾಖಿ ಕಟ್ಟೋ ಅಷ್ಟರಲ್ಲಿ, ತುಂಬ ಲೇಟ್ ಆಗುತ್ತೆ. ಅದು ಯಾವಾಗೂ ನೈಟ್ ಟೈಮೇ ರಾಖಿನ ಕಟ್ತಾ ಇದ್ವಿ. ಸೊ ಬೆಳಿಗ್ಗೆ ಅಂದರೆ ಅಂಗಡಿಗೆ ಹೋಗಿರ್ತೀವಿ. ಸೊ ಹಾಗಾಗಿ ನೈಟ್ ಅವರು ಫ್ರೀಯಾಗಿರ್ತಾರೆ, ನಾವು ಅಂಗಡಿ ಎಲ್ಲ ಕೆಲಸ ಮುಗಿಸ್ಕೊಂಡು ನೆಮ್ಮದಿಯಾಗಿ ಹೋಗಿ ಕಟ್ಬಿಟ್ಟು ಬರ್ಬೋದು ಅಂಥೇಳಿ ಸೊ ಈ ಟೈಮಿಗಲ್ಲಿ ರಾಖಿನ ಕಟ್ಬಿಟ್ಟು ಬರ್ತಾಯಿದ್ದೀನಿ. ಸೊ ಈ ರೀತಿ ಇರುತ್ತೆ ನಮ್ಮ ರಾಖಿ ಬಂಧನ ಅಂತ. ಪ್ರತಿ ವರ್ಷವೂ ನಾವು ಮಿಸ್ ಮಾಡ್ದಿರ ರಾಖಿ ಎಲ್ಲರಿಗೂ ಕಟ್ತೀವಿ. ಸೊ ನೀವು ಯಾವ ಥರ ಮಾಡ್ತೀರಾ ಅಂಥೇಳಿ ನನಗೆ ಕಮೆಂಟ್ ಮಾಡಿ. ಎಲ್ಲನೂ ನಾನು ಫಸ್ಟ್ ರಾಖಿನ ಕಟ್ಟಿದಾದಮೇಲೆ ಅಕ್ಕ ರಾಖಿ ಕಟ್ತಾರೆ. ಸೊ ಹಾಗೆ ಇರುತ್ತೆ ಫ್ರೆಂಡ್ಸ್ ನಮ್ಮದು. ಅಂದರೆ ಫಸ್ಟ್ ಅಕ್ಕ ಯಾವಾಗೂ ಫಸ್ಟ್ ಬಂದು ಕಟ್ಬಿಟ್ಟು ಹೋಗ್ಬಿಡ್ತಾರೆ, ಇಲ್ಲ ನಾನು ಹೋಗಿ ಫಸ್ಟ್ ಕಟ್ಬಿಡ್ತೀನಿ. ಸೊ ಈ ಸರಿ ಅಕ್ಕನೂ ಬಂದು ವೆಯ್ಟ್ ಮಾಡ್ತಾಯಿದ್ರು ಅಂಥೇಳಿ ಇಬ್ಬರೂ ರಾಖಿ ಕಟ್ಬಿಟ್ಟು ಬಂದ್ವಿ. ಸೊ ನನಗೆ ಅಣ್ಣ ಏನು ಕೊಟ್ಟರು, ಕಾಸು ಕೊಟ್ಟರು ಇವತ್ತು. ಸೊ ಇದೇ ಕಾಸಿಗೆ ನಾನು ಏನಾದರೂ ಒಂದು ನೆನಪಿಗೆ ಏನಾದರೂ ಒಂದು ತೊಗೊಳ್ಳೋಣ ಅಂಥೇಳಿ ಅಂದ್ಕೊಂಡಿದ್ದೀನಿ. ಸೊ ಏನಾನ ತೊಗೊಂಡಾಗ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೋತೀನಿ. ಹೋಗಿ ನೋಡಿ ಇವಾಗ ಅಕ್ಕನ ರಾಖಿ ಕಟ್ಕೊ ಕಟ್ತಾ ಇದ್ದಾರೆ. ಅಕ್ಕನೂ ಎಷ್ಟು ನೀಟಾಗಿ ಕಟ್ತಾರೆ ಅಂತ ಹೇಳಿ ನೋಡ್ಬೋದು. ಸೊ ಪ್ರತಿ ವರ್ಷವೂ ಹಿಂಗೆ ರಾಖಿನ ಕಟ್ಬಿಟ್ಟು ನಾನು ಅಕ್ಕ ಇಬ್ಬರು ಬರ್ತೀವಿ. ಸೊ ಪ್ರತಿ ವರ್ಷ ಏನು ನನ್ನ ಮನೆಗೆ ಫಸ್ಟ್ ಬಂದು ಆಮೇಲೆ ಮಿಕ್ಕಿದ ಅಣ್ಣವ್ರ ಮನೆಗೆ ಹೋಗಿ ಸೊ ಹಾಗೆ ರಾಖಿನ ಕಟ್ತೀವಿ. ಸೊ ಎಲ್ಲರೂ ಬೇರೆ ಬೇರೆ ದೂರ ದೂರ ಇರೋದ್ರಿಂದ ಸೊ ಒಂದು ಒಬ್ಬೊಬ್ಬರು ಅಣ್ಣನ ಮನೆಗೆ ಒಂದೊಂದು ಸೊ ತಿಂಗಳೆಲ್ಲ ಕಟ್ಬೋದಲ್ಲ ಯಾವಾಗನ ರಾಖಿ. ಸೊ ಹಾಗಾಗಿ ಎರಡು ದಿವಸ ಟೈಮ್ ಮಾಡಿಕೊಂಡು ಸೊ ಈ ರೀತಿ ಹೋಗಿ ಕಟ್ಬಿಟ್ಟು ಬರೋದು. ಸೊ ನಾನೊಂದು ಆರೂವರೆ ಏಳು ಗಂಟೆಗೆಲ್ಲ ಅಂಗಡಿ ಕ್ಲೋಸ್ ಮಾಡಿಕೊಂಡು ಮನೆಗೆ ಬಂದಮೇಲೆ ಸೊ ಈ ರೀತಿ ಅಡುಗೆ ಮಾಡಿಕೊಂಡು ತೊಗೊಂಡೋಗಿ ರಾಖಿನ ಕಟ್ಬಿಟ್ಟು ಬಂದ್ವಿ.
ಸೊ
मैं भी आ चुका।
तो
ಅಯ್ಯೋ.
ಚಪಾತಿ ಕರ್ಮೇಲೆ.
ಸೊ ನೋಡಿ, ಇವತ್ತು ನಮ್ಮ ಮನೆ ಇದು ರಾಖಿ ಹಬ್ಬ ಸ್ಪೆಷಲ್ ಅಂಥೇಳಿ ಮೊಸರು ಬಜ್ಜಿ, ಹೆಸರು ಕಾಳಿನ ಕರಿ, ಮೊಸರು ಮತ್ತು ಹೆಸರುಬೇಳೆ ಶಾವಿಗೆ ಪಾಯಸ, ಚಪಾತಿ ಇಷ್ಟಿದೆ ಇವತ್ತು. ಸೊ ಹಾಗೆ ಅಣ್ಣನ ಮನೆಗೆ ಹೋಗ್ಬಿಟ್ಟು ಇವಾಗಷ್ಟೇ ಬಂದ್ವಿ ಫ್ರೆಂಡ್ಸ್. ಮಳೆ ಇನ್ನೂ ಬೀಳ್ತಾನೆ ಇದೆ. ಸೊ ಹೋಗ್ಬಿಟ್ಟು ಇವಾಗ ಜಸ್ಟ್ ಬಂದ್ವಿ. ಸೊ ಊಟನ ಮಾಡ್ತೀವಿ, ಹೊಟ್ಟೆ ಹಸಿತಾ ಇದೆ. ಹನ್ನೆರಡು ಗಂಟೆ ಆಗಿದೆ ಟೈಮು. ಸೊ ಇವಾಗಷ್ಟೇ ಬಂದ್ವಿ. ಸೊ ಇವತ್ತಿನ ಬ್ಲಾಗ್ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆದರೆ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಹಾಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ಅಲ್ಲೇ ಆಲ್ ಒಂದು ಆಪ್ಷನ್ ಐತೆ, ಅದನ್ನು ಕ್ಲಿಕ್ ಮಾಡಿ ಫ್ರೆಂಡ್ಸ್. ಅವಾಗ ನಾನು ಹಾಕುವಂಥ ವಿಡಿಯೋ ನಿಮಗೆ ಡೈಲಿ ನೋಟಿಫಿಕೇಷನ್ ಬರುತ್ತೆ. ಸೊ ಇನ್ಮೇಲೆ ನಾನು ಡೈಲಿ ಬೆಳಿಗ್ಗೆ ಬೇಗ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಸೊ ನೆಟ್ ಪ್ರಾಬ್ಲಮಿಂದ ಈ ನಡುವೆ ವಿಡಿಯೋಗಳು ಸರಿಯಾಗಿ ಹೋಗ್ತಾ ಇಲ್ಲ. ಸೊ ಆ ರೀತಿಯಾಗಿದೆ. ಸೊ ಇನ್ಮೇಲೆ ಆ ಥರ ಆಗಲ್ಲ ಅನ್ಕೋತೀನಿ. ಸೊ ವಿಡಿಯೋ ಇಷ್ಟ ಆದರೆ ಒಂದು ಸ್ವಲ್ಪ ಆದರೂ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ವಿಡಿಯೋ ಕೊನೆಯಲ್ಲಿ ನೋಡಿಬಿಟ್ಟು ನಿಮ್ಮ ಮತ್ತೆ ಯಾವ ಥರ ವ್ಲಾಗ್ಸ್ಗಳು ಬೇಕು ಅಂತೇಳಿ ತಪ್ಪದಿರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಿ. ನಾಳೆ ಇನ್ನೊಂದು ಹೊಸ ರುಟೀನ್ ಜೊತೆ ಸಿಗ್ತೀನಿ ಫ್ರೆಂಡ್ಸ್. ಬಾಯ್.